ನಾವು ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ ನಮ್ಮ ಮಕ್ಳಿಗೆ ಕಳ್ಸೋಣ ಅಂತೇಳಿ ಎಲ್ಲರೂ ನೀವೆಲ್ಲರೂ ಕೂಡ ಆಸೆ ಇದೆ ಅನ್ನೋದು ಕೂಡ ನಮ್ಗೆ ಅರಿವಿದೆ. ನಾನು ರಾಮಕೃಷ್ಣನವ್ರಿಗೆ ಮತ್ತು ಶಂಕರಲಿಂಗೇಗೌಡರಿಗೆ ನಂದೊಂದು ಕಿವಿ ಮಾತೇನೆಂದ್ರೆ, ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗ್ಬೇಡಿ. ಯಾರನ್ನು ಸೇರಿಸಿ ಯಾರಿಗೂ ಫೀಸ್ ಕಡಿಮೆ ಮಾಡಿ ರೆಕಮೆಂಡೇಶನ್ ತಗೊಳ್ಳೋದು ಯಾವುದು ಮಾಡ್ಬೋದು. ನಿಮ್ಮ ಸಂಸ್ಥೆಗೆ ಏನಾದ್ರು ಒಳ್ಳೇದಾಗಬೇಕಂದ್ರೆ ಈ ರಾಜಕೀಯದವರು ದಳದವನಾಗ್ಲಿ, ಕಾಂಗ್ರೆಸ್ ಅವನಾಗ್ಲಿ, ಬಿಜೆಪಿಯವನಾಗ್ಲಿ, ರೈತ ಸಂಘದವನಾಗ್ಲಿ ಈ ಕಾಂಪೌಂಡ್ ಇಂದ ಹೊರಗಡೆ ಇಟ್ಟರೆ ಮಾತ್ರ ನಿಮ್ಮ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ಬರ್ತದೆ. ಸೊ ಹಂಗೆ ಕ್ವಾಲಿಟಿ ಎಜುಕೇಶನ್ಗೆ ಕೊಡಬೇಕು. ನನಗೆ ಯಾರೋ ಹಿಂದೆ ನನ್ಗೆ ಯಾರೋ ನನ್ನ ಅಡ್ವೈಸರ್ ಇದ್ದ ಅವನು ಮಾತು ಹೇಳ್ಕೊಟ್ಟಿದ್ದ ನನಗೆ, ನೃಪ ರಪ ಹಪ ಹರಿಸದ, ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತ. ಅಂದ್ರೆ ನೃಪ ರಪ ಅಂದ್ರೆ ಈ ರಾಜ ಅವನ ಕೈಲಿ ಕದಿಯಕ್ಕಾಗಲ್ವಂತೆ, ಇಲ್ಲ ದಾಯಾದಿನೂ ದಕ್ಸಕ್ಕಾಗಲ್ವಂತೆ, ಇಲ್ಲ ನೀರಿನಲ್ಲೂ ನೆನೆಸಕ್ಕಾಗಲ್ವಂತೆ, ಅಗ್ನಿಲೂ ಸುಡಕ್ಕಾಗಲ್ವಂತೆ, ಆ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತೇಳಿ. ಹಂಗೆ ಇವತ್ತು ರಾಮಕೃಷ್ಣ ಮತ್ತು ಅವರ ತಂಡದವರು ಇಲ್ಲಿ ಒಂದು ದೊಡ್ಡ ಅವರ ಅವ್ರ ಮಟ್ಟಕ್ಕೆ ಇದು ಬಹಳ ದೊಡ್ಡದು, ಆ, ಬಹಳ ಒಂದು ದೊಡ್ಡ ಸಂಸ್ಥೆಯನ್ನ ಈ ಒಂದು ಮಳವಳ್ಳಿಗೆ ನನ್ನ ಹುಟ್ಟೂರಿನಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ವಿದ್ಯೆ ದಾನ ಮಾಡಬೇಕು ಅಂತೇಳಿ ಬಹಳ ಕಡಿಮೆ. ನಾನು ಬೆಂಗಳೂರಲ್ಲಿ ಸ್ಕೂಲ್ ನಡೆಸ್ತಾ ಇದ್ದೀನಿ. ನನ್ನ ನನ್ನ ಫೀಸು ಇದೇ C B S C syllabus, ನನ್ನ ಫೀಸು ಒಂದೂವರೆ ಲಕ್ಷ ರೂಪಾಯಿ. ಇಲ್ಲಿ ನಲವತ್ತು ಲಕ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಒಳ್ಳೇದಾಗ್ಲಿ. ನನ್ನ ಕೈಯಲ್ಲೂ ಕೂಡ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ನಾನು ಕೊಡ್ತೇನೆ. ನಾನು ಇಪ್ಪತ್ತೈದು ವರ್ಷ ಒಂದು ಸಂಸ್ಥೆ ನಡೆಸಿ ಈಗ ನನ್ನ ಮಕ್ಕಳಿಗೆ ಬಿಟ್ಬಿಟ್ಟೆ, ನೀವೇ ನಡೆಸ್ಕೊಂಡು ಹೋಗಿ, ನನ್ನ ಕೈಲಿನ ಟೈಮ್ ಇಲ್ಲ ಅಂತೇಳಿ ಹೀಗೆ ಬಿಟ್ಬಿಟ್ಟೆ. ಸೊ ಅವ್ರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ. ಸೊ ಒಳ್ಳೇದಾಗ್ಲಿ, ಅವರ ಕುಟುಂಬದವ್ರು ಒಳ್ಳೇದಾಗ್ಲಿ, ಬೆನ್ನೆಲುಬಾಗಿ ನಿಂತ್ಕೊಂಡು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು. ನೀವು ಕೂಡ ನಾನು ಹೇಳ್ತಾ ಇದ್ದೀನಿ, ಯಾರು ಕೂಡ ಇಲ್ಲಿ ಪೇರೆಂಟ್ಸ್ ನಮ್ಗೆ ಕಡಿಮೆ ಕೊಡಿ, ಫೀಸ್ ಜಾಸ್ತಿ ಆಗೋಯ್ತು, ಕನ್ಸೆಷನ್ ಕೊಡಿ ಅನ್ನೋದ್ರಿಂದ ಇಲ್ಲಿ ಬರಕ್ಕೆ ಹೋಗ್ಬೇಡಿ ನೀವು. ಕ್ವಾಲಿಟಿ ಹಾಳಾಗ್ತದೆ. ಈಗ ಚಲುವರಾಯ ಸ್ವಾಮಿ ಹೇಳಿದಂಗೆ ನಾನು ಒಂದು ದೊಡ್ಡ ಸ್ಕೀಮ್ ಯೋಚನೆ ಮಾಡಿದ್ದೀನಿ, ಯೋಜನೆ ಯೋಚನೆ ಮಾಡಿದ್ದೀನಿ. ಗ್ರಾಮೀಣ ಪ್ರದೇಶದಲ್ಲಿ, ಟೌನಲ್ಲ, ಸುಮಾರು ಇವತ್ತು ಕೂಡ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ವಿ. ಎರಡು ಸಾವಿರ ಸ್ಕೂಲ್ಗಳನ್ನ, ಮೂರು ಮೂರು ಪಂಚಾಯತಿಗೆ ಒಂದೊಂದು ಸ್ಕೂಲನ್ನ, ಇದೇ ಮಾದರಿ ಸ್ಕೂಲ್ಗಳನ್ನ ಪಂಚಾಯತಿ ಮಟ್ಟದಲ್ಲಿ ಕಟ್ಟಬೇಕು ಇಡೀ ರಾಜ್ಯದಲ್ಲಿ ಅಂತೇಳಿ. ಏಕೆಂದ್ರೆ ಜನ ಬೆಂಗಳೂರು ಬರೋದನ್ನ ತಪ್ಪಿಸ್ಬೇಕು, ಟೌನ್ ಬರೋದು ಬಂದು ತಪ್ಪಿಸ್ಬೇಕು. ಯಾಕೆ ತಾನೇ ತಂದೆ ತಾಯಿಯಂದಿರೆಲ್ಲ ಬೆಂಗಳೂರು ಬರ್ತಾರೆ, ಟೌನ್ ಬರ್ತಾರೆ, ಮಂಡ್ಯಕ್ಕೆ ಬರ್ತಾರೆ, ಇದಕ್ಕೆ ಮಳವಳ್ಳಿ ಬರ್ತಾರೆ ಅಂದ್ರೆ ಮಕ್ಕಳ ಎಜುಕೇಶನ್ಗೋಸ್ಕರ ಇಲ್ಲ ಉದ್ಯೋಗಕ್ಕೋಸ್ಕರ. ಇವೆರಡು ಬಿಟ್ರೆ ಇನ್ನೇನು ಇಲ್ಲ.
ಅದೆಲ್ಲ ನಾವು ಸರ್ವೆ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾನು ಆ ಒಂದು ಯೋಜನೆಯನ್ನ ಸರ್ಕಾರದ ಹಣ ಇಲ್ಲದೆ ಸಿ ಎಸ್ ಆರ್ ಹಣದಿಂದ ಅದನ್ನ ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು ಮೂವತ್ತು ಸ್ಕೂಲ್ ಅಷ್ಟು ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಐದಾರು ಸ್ಕೂಲು ನಡೀತಾ ಇದೆ. ಟೊಯೋಟಾ ಕೈಲಿ, ಪ್ರೆಸ್ಟೀಜ್ ಅವ್ರ ಕೈಲಿ, ಬೇರೆ ಬೇರೆ ಕೈಲೆಲ್ಲ ಈಗಾಗಲೇ ನಾನು ಭೂಮಿ ಪೂಜೆ ಮಾಡಿಸಿ ಕೆಲಸ ಕೂಡ ನಡೀತಾ ಇದೆ. ಕೆಲವು ಉದ್ಘಾಟನೆ ಕೂಡ ನಾವು ಮಾಡಿದ್ದೇವೆ. ಹಾಗೆ ಇದೊಂದು ದೊಡ್ಡ ಕಾಂಪಿಟೇಷನ್ ಇದೆ. ಕೆಲವರೆಲ್ಲ ಸಂಸ್ಥೆನ ಕಮರ್ಷಿಯಲ್ ಆಕ್ಟಿವಿಟಿಗೂ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಈ ಮುಂದಕ್ಕೆ ಇದು ಜಾಗೃತಿ ಮಟ್ಟಕ್ಕೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಈಗ ನೀವು ಟೀಚರ್ಗಳು ಇಲ್ಲೇನು ಅವರು ಏನು ಅವ್ರ ಇಷ್ಟ ಬಂದಂಗೆಲ್ಲ ಅವ್ರು ಮಾಡೋಕ್ಕಾಗಲ್ಲ. ಎಲ್ಲ ಮಕ್ಕಳ ಹತ್ರ ಫೋನ್ ಇರ್ತದೆ. ಆ ಫೋನಲ್ಲೇ ಫೋನ್ ಆದ್ರೂ ಸಾಕು, ಏನೇನ್ ಬೇಕು ಇನ್ಫಾರ್ಮೇಶನ್ ಟೀಚರ್ಗಿಂತ ಜಾಸ್ತಿ ಮಕ್ಕಳ ಹತ್ರನೇ ಇರ್ತದೆ. ಸೊ ಆ ಟೀಚರ್ ಕೂಡ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ಹೇಳ್ಕೊಡ್ಬೇಕಾದ್ರೆ ನಮ್ಮ ಕಾಲ ಶೆಟ್ಟರಿಗೆ ಕಾಲ ಎಲ್ಲ ಹೊಂಟೋಯ್ತು ಈಗ. ಆ, ಈಗೆಲ್ಲ ಬರೀ ಫೋನಲ್ಲೇ ಕಂಪ್ಯೂಟರ್ ಎಲ್ಲ ಮಾಹಿತಿಯನ್ನು ವಿಶ್ವದಲ್ಲಿ ಏನೇನು ನಡೀತಾ ಇದೆ ಒಂದೊಂದು ಕ್ಷಣಕ್ಕೆ ಒಂದೊಂದು ನಿಮಿಷಕ್ಕೂ ಕೂಡ ಮಾಹಿತಿ ಗೊತ್ತಾಗ್ತಾ ಇರ್ತದೆ. ಇಂಥ ಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಆದ್ರಿಂದ ಇಂಥ ಒಂದು ಬದುಕಿನಲ್ಲಿ ಬಹಳ ಶ್ರೇಷ್ಠವಾದಂತ ಕಾಂಪಿಟೇಷನ್ ಅನ್ನ ಮಾಡಬೇಕು. ಸೊ ಅದಕ್ಕೆ ನಮ್ಮ ರಾಮಕೃಷ್ಣರವರ ಕುಟುಂಬ ಏನು ಈ ಒಂದು ದಿಟ್ಟವಾದಂತ ಶಂಕರಲಿಂಗೇಗೌಡರ ಮುಖಂಡತ್ವದಲ್ಲಿ ತೀರ್ಮಾನ ಮಾಡಿದೆ, ಒಳ್ಳೇದಾಗ್ಲಿ. ನಾನು ಯಾವಾಗಲೂ ಅದರ ಜೊತೆಗೆ ಇರ್ತೇನೆ ಅನ್ನೋ ಮಾತನ್ನು ಹೇಳಿ ಶುಭ ಹಾರೈಸಿ, ವಿಶೇಷವಾಗಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ ಶ್ರೀಗಳು ಅವರು ಇಲ್ಲಿ ಮಠದ ಶ್ರೀಗಳು ಬಹಳ ಹೊತ್ತಾದ್ರೂ ಕೂಡ ಕಾಯ್ಕೊಂಡಿದ್ರು. ರಾಮಕೃಷ್ಣ ಮಠದ ಶ್ರೀಗಳು ಅವರು ಕೂಡ ಬಹಳ ಹೊತ್ತಾದ್ರೂ ಕೂಡ ಕಾಯ್ಕೊಂಡಿದ್ರು. ಅವರೆಲ್ಲ ಸ್ನೇಹಿತರುಗಳು, ಬಂಧುಗಳು, ಟ್ರಸ್ಟಿಗಳು ಮತ್ತು ಎಲ್ಲ ನಿಮ್ಮ ಸ್ಥಳೀಯ ಶಾಸಕರಾದಿಯಾಗಿ ಜಿಲ್ಲಾ ಮಂತ್ರಿ ಆದಿಯಾಗಿ ನೀವೆಲ್ಲರೂ ಕೂಡ ಶುಭವನ್ನು ಹಾರೈಸಲಿಕ್ಕೆ ಬಂದಿದ್ದಾರೆ. ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತಾರೆ. ಚೆನ್ನಾಗಿ ಮಾಡ್ಕೊಂಡು ಹೋಗಿ ನಿಮಗೆ ಶುಭವಾಗಲಿ ಅಂತ ಹಾರೈಸಿ ಆ, ನಿಮ್ಗೆಲ್ಲ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನು ಕೂಡ ನಾವು ಬೆಳೆಸಿದ್ದೇವೆ. ನಾವೆಲ್ಲ ಕೂಡ ನೀವೆಲ್ಲ ಈ ಒಂದು ನೀವೆಲ್ಲ ಕೂಡ ಈ ಸ್ಥಳೀಯರು ಯಾರ್ಯಾರು ಈ ಸಂಸ್ಥೆಗೆ ಒಳ್ಳೇದಾಗಬೇಕು ಅಂತ ಹೇಳಿ ನೀವೆಲ್ಲ ಬಂದಿದ್ದೀರಿ, ನೀವು ಕೂಡ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನ ಕಲಿಸೋದಕ್ಕೆ ರಿಡಕ್ಷನ್ ಏನು ಕೇಳದೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲಿಸುವಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತ ಹೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ.